ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಸುಕ್ಷೇತ್ರ ಬಸ್ತವಾಡ ಗ್ರಾಮದಲ್ಲಿ ಅರಣ್ಯ ಸಿದ್ಧ ಮಲಕಾರ ಸಿದ್ಧನ ಜಾತ್ರೆ ನಿಮಿತ್ತವಾಗಿ ಎರಡು ಡೊಳ್ಳಿನ ಗಾಯನ ಸಂಘಗಳನ್ನು ಕೂಡಿಸಿದೀವಿ. ಈಗಾಗಲೇ ಒಂದು ಸಂಧಾನ ನಮ್ಮ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸಿರಿಕನಹಳ್ಳಿ ಇಂಡಿ ತಾಲೂಕಪ್ಪ ಅಂತ ಕೇಳಿದ್ರ ಇಂಡಿ ತಾಲೂಕದಾಗ ತಿಂಡಿಲೆ ಹಾಡಾವ್ ಇಂಡಿ ಜಟ್ಟಪ್ಪ ಅಂತೇಳಿ ಹೆಸರಾಗಿ ಹೋಗ್ಯದ ಸರ್ ಬಂಧುಗಳೇ. ಭಾಳ ಅದ್ಭುತಪೂರ್ವಕ ಹಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದನ ತಾಲೂಕದಿಂದ ಯಾರು ಬಂದಾರ ಅದಕ್ಕೆ ಸಿರಿಕನಹಳ್ಳಿ ಸಕ್ಕುಬಾಯಿ ಬಂದಾಳ. ಆಕಿ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಮುಗುಳಿಯಾಳ ಸುಮಿತ್ರಕ್ಕನ ಶಿಶುಮಗಳು. ಬಹುಶಃ ನಾವು ನೀವೆಲ್ಲ ವಿಡಿಯೋದೊಳಗ ಯೂಟ್ಯೂಬ್ದೊಳಗ ನೋಡೀವಿ. ಮುಗುಳಿಯಾಳ ಸುಮಿತ್ರನ ಹಾಡಿಕಿ ಚಂದ್ರು ಸರ್ ಹಾಡಿಕಿ ನೋಡಿದ್ರ ಹಾವಿಗೆ ಮುಂಗುಲಿಗೆ ಕಡ್ದಾಡ್ದಂಗೆ ಹಾಡಿಕೆ ಆಗ್ಯಾವ. ಸಡ್ಡು ಹೊಡವಡದ ಎಲ್ಲ ಯೂಟ್ಯೂಬ್ದಾಗ ನೋಡಿರ್ಬೇಕು ಬಹುಶಃ. ಯಾವ ವಿಷಯ ಮಾತಾಡ್ತಾಳ ಸು ಮುಗುಳಿಯಾಳ ಸುಮಿತ್ರಕ್ಕ ಆ ವಿಷಯನ್ನ ಮುರಿದು ಮಾತನಾಡ್ತಕ್ಕಂಥ ಶಕ್ತಿ ಅಮೋಘ ಸಿದ್ಧ ಯಾರಿಗೆ ಕೊಟ್ಟಾನ ಅಂತ ಕೇಳಿದ್ರ ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಕೊಟ್ಟಾರ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಇವ್ರ ಮಾತು ಮಾತಾಡಿದ್ರೆ ಹೆಂಗೆ ಮಾತಾಡ್ತ ಅಂತ ಕೇಳ ಸವಿಜೇನಿದ್ದಂಗ ಮೃದು ಮಾತನ್ನು ಮಾತನಾಡ್ತಕ್ಕಂಥ ಅಮೋಘ ಸಿದ್ಧನ ಮ್ಯಾಳಿನ ಒಳಗ ಭಾಳ ಮಂದಿ ಅದಾರ ಅಮೋಘ ಸಿದ್ಧನ ಮ್ಯಾಳಿನ ಒಳಗ. ಆದ್ರೆ ಮೃದು ಮಾತನ್ನು ಮಾತಾಡಿ ಜನರನ್ನ ಭಕ್ತಿ ಭಾವದ ಕಡೆ, ಧರ್ಮದ ಕಡೆ, ದಾನದ ಕಡೆ ಒಯ್ಯವ್ರು ಯಾರಾದ್ರೂ ಇದ್ರ ಅದು ಮುರುಘಾನೂರು ಚಂದ್ರು ಮಾಸ್ತರ್ ಅಂತ ಭಾಳ ಅಭಿಮಾನದಿಂದ ಹೇಳ್ಬೇಕು ಸರ್. ಅವ್ರು ಎಲ್ಲೂ ಇಷ್ಟು ದಿನ ನಾವು ಅವ್ರ ಹಾಡಿಕೆ ಕೇಳಿವಿ, ಯಾವ ಮಜಲ್ನ್ಯಾಗೂ ಎಲ್ಲಿಯೂ ಅಪಶಬ್ದಗಳನ್ನ ಮಾತಾಡಿದ ಇತಿಹಾಸ ಇಲ್ಲ. ಏನೋ ಮಾತಾಡ್ರು ಭಕ್ತಿ ವಿಷಯ ಮಾತಾಡ್ತಾರ, ಜ್ಞಾನದ ವಿಷಯ ಮಾತಾಡ್ತಾರ, ಧರ್ಮದ ವಿಷಯ ಮಾತಾಡ್ತಾರ. ಇವತ್ತು ವಿಷಯ ಏನ್ ನಡೆಸ್ಬೇಕಂತ ಮಾಡೀವಿ ಅಂತ ಕೇಳಿದ್ರೆ ನಾವು ಅಲ್ಲಿ ಕಾಕಾ ಕೂತಾರ ಒಬ್ರು ಬಂದು ಪಂಢರಪುರ ಸಂತರವ್ರು ಕೆರುವಾಡಿದಿಂದ ಬಂದಿದ್ದಾರೆ. ಭಾಳ ಅಭಿಮಾನದ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ರ ಅವ್ರಿಗೆ. ಭಾಳ ಶಿಸ್ತಿನ ಸಿಪಾಯಿ ಅಂಥವ್ರು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದಾರ. ಇವತ್ತು ನಾವು ನಡೆಸಿರ್ತಕ್ಕಂಥ ವಿಷಯನ ನಡೆಸ್ತೀವಿ. ಯಾವ್ದಂತ ಕೇಳಿದ್ರ ಈ ಮಾನವ ಜನ್ಮ ಭಾಳ ಶ್ರೇಷ್ಠದ. ಆ ಶ್ರೇಷ್ಠ ಆಗ್ಬೇಕಾರ ದಾನ ಧರ್ಮ ಅನ್ನೋದು ಭಾಳ ಮಹತ್ವದ. ಇವತ್ತಿನ ಸಂದರ್ಭದೊಳಗ ನಮ್ಮ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಮುರುಘಾನೂರದ ಚಂದ್ರು ಮಾಸ್ತರ್ ಅವರು ಮಾತಾಡಿನ ಆ ಮ್ಯಾಳಿಗೆ ಕೊಡ್ಬೇಕು. ಏನು ದಾನ ಶ್ರೇಷ್ಠೋ ಧರ್ಮ ಶ್ರೇಷ್ಠೋ, ಎರಡು ಒಂದನ್ನು ಬಿಟ್ಟು ಒಂದಿಲ್ಲ. ಚಿತ್ತ ಡಬ್ಬ ಇದ್ದಂಗೆ ಅದಾವ ಎರಡು. ಯಾರು ಯಾವ್ಯಾವ್ದು ಎಷ್ಟೆಷ್ಟು ಓದ್ಕೊಂಡಾರೋ ಅಷ್ಟು ವಿಷಯನ್ನ ಇವತ್ತೇನ್ ಮಾಡ್ಬೇಕಂತ ಕೇಳಿದ್ರೆ ಹೊತ್ತಿರ್ತಕ್ಕ ಇಲ್ಲಿ ಕೂತಿರ್ತಕ್ಕಂಥ ಜನ ಮನ್ಕೊಂದವ್ರು ಮನ್ಕೋಲೆ ತಾಗ ಹೇಳಿನ್ಯ. ಒಬ್ಬರು ಈ ಕಡೆ ಕಾಲ್ ಮಾಡಿ ಮನೆಗೆರಿವ ಮನ್ಕೋರಿ ಇರ್ಲಿ, ಅದೇ ನಮ್ದೇನು ತಪ್ಪಿಲ್ಲ, ಯಾಕೆ ನಿಮ್ ತಪ್ಪಲ್ಲ ಅದು. ಮತ್ತೆ ಈ ಕಡೆ ಯಾಕೆ ಕಾಲ್ ಮಾಡಿ ಕೂತಾಳೆ ಯವ್ವ ಅಂತ ಕೇಳಿನ್ಯ, ನಂದು ಮೊಳಕಾಲ್ ನೋವು ಐತೈತಿ ಹೇಳಿ ಸರ್. ಆಕಿ ಮೊಳಕಾಲ್ ನೋವು ಅದಾವು, ಮತ್ತು ಅವು ಏನು ಯವ್ವ ಮಾಡಿಸ್ಕೊಂಡೆ ನೀವು ಇರ್ಲಿ ಇರ್ಲಿ. ಯಾಕಂತ ಕೇಳಿದ್ರೆ ಹಂಗೆ ಇರ್ತೈತೆ ಸರ್, ಅದು ಏನು ಮಾಡಕ್ ಬರೋದಿಲ್ಲ ಸರ್ ಅದು. ಹಾಂ, ಮತ್ತು ಅವ್ರಿಗೆ ಇವ್ ಕಾಕ ಮಣ್ಕೊಂಡ್ ಕೇಳ್ಬೇಕಂತ ಅವ್ನು ಹಣಿಬಾರ್ದಾಗ ಬರ್ತೈತಿ. ನೀ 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 ಮಣ್ಕೋ ಕಾಕ, ನೀನು ಹಣಿಬಾರ್ದಾಗ ಬರ್ದಾನ ದೇವ್ರ. ವರ್ಷದೊಳಗೆ ಮುನ್ನೂರ ಅರವತ್ತೈದು ದಿನ ಒಂದು ದಿನ ಯಾರಾಕದ ಡೊಳ್ಳಿ ನಾಡ ಭಜನ ಕೀರ್ತನೆ ಭಜನೆ ಕೇಳಿದ್ರ ನೀವು ಮಾಡಿರ್ತಕ್ಕಂಥ ಪಾಪ ಎಲ್ಲ ಪರಿಹಾರ ಆಗ್ತೈತಿ. ಶಾಸ್ತ್ರ ಪುರಾಣದಾಗ ಬರ್ದಾರ. ಆದ್ರೆ ಇವನು ಪುರಾಣದಾಗ ಏನು ಬರ್ದಾರ ಅಂತ ಕೇಳ ಮಣ್ಕೊಂದ ಕೇಳ್ಬೇಕಂತ ನೀನು ಪುರಾಣದಾಗ ಬರ್ದಾರ. ನೀ ಮಣ್ಕೊಂದ ಕೇಳಕಕ್ಕ ಅವನವ್ನು ಹೋಗ್ಲಿ ಅವನವನ ಹಾ ಇರ್ಲಿ. ಮತ್ ಇನ್ ಯಾರ್ಯಾರೋ ಮನ್ಯಾಗ ಎಟ್ಟೆಟ್ಟು ಎಲ್ಲೆಲ್ಲಿ ಒಬ್ಬೊಬ್ರು ಯಾರೋ ಮನ್ಕೊಂಡ್ ಕೇಳ್ತಿರ್ತಾರ, ಕೂತ್ ಕೇಳ್ತಿರ್ತಾರ. ಆ ಯವ್ವ ಒಬ್ಬಾಕಿ ರಗ್ ಹೊಚ್ಕೊಂಡ್ ಮನ್ಕೊಂದಾಳ, ಅವ್ನು ಹೋಗ್ಲಿ ಅಂತೇಳಿ. ಯವ್ವ ನೀವು ಹೋಗ್ತಿರ್ದಾಗ ಎಬ್ಸಬೇಡ್ರ ಅವ್ರನ್ನ. ಆಕೆ ರಗ್ ಹೊಚ್ಕೊಂಡಕ್ಕೆ ಯಾಕೆ ಅನಿವಾರ್ಯದಾಗ ಹಂಗ ಬರ್ತೈತಿ, ಯಾರೇನು ಮಾಡಕ್ ಸಾಧ್ಯ ಇಲ್ಲ. ಇನ್ನು ಈ ಸುದ್ದಿಯನ್ನೆಲ್ಲ ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂತ ನಮ್ಮ ಯೂಟ್ಯೂಬ್ದವ್ರು ಬಂದಿದ್ದಾರೆ ಸರ್. ಕಾಮಂತ್ ಪಂಡ್ರೋಳಿ ಅಂತ ಹೇಳಿ ನಿಪ್ನಾಳದಿಂದ ಬಂದಿದ್ದಾನೆ. ಇನ್ನು ಅದೇ ತರನಾಗ ಅಜಯ್ ಯಾರಪ್ಪ ಅಂದ್ರೆ ರಾಯಬಾಗದಿಂದ ಬಂದಿದ್ದಾನೆ. ಇನ್ನು ನಮ್ಮ ಲಕ್ಕಪ್ಪ ಮತ್ತು ಸಿದ್ದಪ್ಪ ಅಂತ ಹೇಳಿ ನಿಪ್ನಾಳದಿಂದ ನಾಲ್ಕು ಜನ ಯೂಟ್ಯೂಬ್ದವ್ರು ಬಂದಿದ್ದರು. ಈ ಸುದ್ದಿಯನ್ನು ನಾಡಿನ ತುಂಬೆಲ್ಲ ಬಿತ್ತರಿಸ್ತಿದ್ದಾರೆ ಬಂಧುಗಳೇ ಅವರು. ಯಾಕಂದ್ರೆ ಅರಣ್ಯ ಸಿದ್ದಾಗ ಆರ ಮಂಚಿನ ಕಾಲ ಏಳಡಿ ಸರ್ಪ ತಲೆಬಿಂದಿಗೆ ಏಳಡಿ ಸರ್ಪ ತಲೆಬಿಂದಿಗೆ ಇಟ್ಕೊಂಡು ಅರಣ್ಯದ ಒಳಗೆ ಸುಖನಿದ್ದಿ ಮಾಡಿದ ಅವ ಯಾರಂತ ಕೇರ ಅವನೇ ಅರಣ್ಯ ಸಿದ್ಧ ಮಲ್ಲಿಕಾರ ಸಿದ್ಧ. ಆ ಸುಖನಿದ್ದಿ ಎಲ್ಲಿ ಮಾಡೋದ್ ನಡೆದೈತೆ ಅಂತ ಕೇಳಿದ್ರ ಬಸ್ತಾಡ ಗ್ರಾಮದೊಳಗೆ ಹಿಂಬಾಗಿ ನಡೆದದ. ಅವ ಮನೆಗಿಲ್ಲ, ಮನೆಗಿದ ಅವ್ರನ್ನ ಎಚ್ಚರ ಮಾಡಕ್ ಅವ ಎಚ್ಚರದಾನ. ಅದಕ್ಕೇನಪ್ಪಾ ಅಂತ ಕೇಳಿದ್ರ ಪಟ್ಟಣಕ್ಕ ಮಕ್ಕಳು ಬೇಕಾದ್ರ ಪಟ್ಟಣಕ್ಕೆ ಹೋಗರಿ, ಪಟ್ಟಣ ಕೆಳಗ ಅರಿಕೇರಿ, ಪಟ್ಟಣ ಕೆಳಗೆ ಅರಿಕೇರಿ ಊರ್ಯಾಗ ಮುತ್ಯ ಅಮೋಘ ಸಿದ್ಧ ಮಕ್ಕಳನ್ನ ಕೊಟ್ಟು ಕಳಿಸ್ಯಾನತ್. ಏನು ಹಿಂದೆ ನಮ್ಮದು ಲೀಲಾಟ ಧರ್ಮದ ಪ್ರಕಾರ ಬಂದದಲ್ಲ, ಹಂಗ ಇವತ್ತು ಮಕ್ಕಳ ಕೊಡ್ತಕ್ಕಂಥ ಭಾಗ್ಯ ಎಲ್ಲೈತೆ ಅಂತ ಕೇಳಿದ್ರ ಅರಣ್ಯ ಸಿದ್ಧ ಮಲ್ಲಿಕಾರ ಸಿದ್ಧ ಯೋಗಿನಾಥ ಅಮೋಘ ಸಿದ್ಧ ಅವನ ಮೊಮ್ಮಕ್ಕಳಿಗೆ ಕೊಟ್ಟಾನ. ಇಪ್ಪತ್ತೊಂದು ತಿಂಗಳಿಗೆ ಒಬ್ಬ ಹೆಣ್ಮಗಳು ಹಡದಾಳ ಅಂದ್ರೆ ಇದು ಅಂತ ವಿಚಿತ್ರ ಸರ್. ಸವಾಲ್ ಸವಾಲ್ ರೀ. ಡಾಕ್ಟರ್ ತಕ್ ಹೋಗಿ ತೋರಿಸಿದೊಳಗ ನಾಲ್ಕು ತಿಂಗಳ ಬಸರದಾಳು ಹೋಗಿ ಚೆಕ್ ಮಾಡಿದಾಗ ಹೊತ್ತಿನೊಳಗ ಕೂಸು ಸರಿ ಇಲ್ಲ ತೆಗೀರಂದ್ ಹೊತ್ತಿನೊಳಗ ಅಜ್ಜಾರಿಗೆ ಬಂದು ಬೇಡ್ಕೊಂಡ್ರಂತ. ಅಜ್ಜಾರಿಗೆ ಬಂದು ಬೇಡ್ಕೊಂಡಾಗ ಅಜ್ಜ ಹೇಳ್ದತ್ತ, ಕೂಸಿಗೆ ಏನಾಗಿಲ್ಲ, ಎಲ್ಲ ಬರೋಬರಿ ಐತಿ ತಮ್ಮ ಹೋಗಂದಂತ. ಮತ್ತೆ ನಾಲ್ಕು ತಿಂಗಳು ಚೆಕ್ ಮಾಡಿಸೋದ್ರಾಗನ ದವಾಖಾನೆ ಕೂಸು ಇಲ್ಲ ಏನೂ ಇಲ್ಲ, ಖಾಲಿ ಬಂತಂತ ರಿಪೋರ್ಟ್. ಒಂಬತ್ತು ತಿಂಗಳಾದ ನಂತರ ಹೊಟ್ಟೆಲಿ ನಿಂತಾಳಂತ ಮತ್ತೆ ರಿಪೋರ್ಟ್ ಬಂತಂತ ಹೊಳ್ಳಿ ಇಪ್ಪತ್ತೊಂದು ತಿಂಗಳಿಗೆ ಗಂಡು ಮಗುವಿಗೆ ಜನ್ಮ ನೀಡಿದರು. ಅಂತ ಇತಿಹಾಸ ಇಲ್ಲಿ ಆಗ್ಯಾವ ಸರ್. ಇದೆಲ್ಲಿ ಅರಣ್ಯದ ಮಲಕಾರ್ಸಿದ್ದನ ಜಾಗದೊಳಗೆ ಆಗ್ಯಾವ. ಇದು ಸಾಮಾನ್ಯ ಇತಿಹಾಸ ಅಲ್ಲ. ಇವತ್ತು ಎಲ್ಲಾ ಕಡೆ ಬೋರ್ವೆಲ್ ಹಾಕ್ತಿವಿ. ಅದಕ್ಕೆ ಭಕ್ತ ಕನಕದಾಸ್ ಹೇಳ್ತಾನೆ, ತಲ್ಲಣಿಸದಿರು ಕಂಡೆ ತಾಳು ಮನವೇ, ಎಲ್ಲರನ್ನೂ ಸಲುವುದಕ್ಕೆ ಸಮಸ್ಯೆವಿಲ್ಲ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಹುಟ್ಟಿಸಿದ ದೇವರು ತಾ ಹೊಣೆಗಾರನಾಗಿರಲು ಸಂಶಯ ಪಡಬೇಡ ಮನುಜ ಅಂತ ಹೇಳ್ಯಾರ. ಅದಕ್ಕೆ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ, ನಾವು ಭಕ್ತಿದಿಂದ ದುಡ್ಕೊಂಡು ಅಂದ್ರೆ ಅರಣ್ಯದ ಮಲಕಾರ್ಸಿದ ಬೇಡಿದವರಿಗೆ ಬೇಡಿದನ್ನು ಕೊಡ್ತಾನೆ. ಎಷ್ಟೋ ಜನ ಮಕ್ಕಳಿಲ್ದವ್ರಿಗೆ ಮಕ್ಕಳುಗಳಾಗ್ಯಾವ. ಇನ್ನು ಇನ್ನರ್ ಚೇಸಿಂಗ್ ಬೋರ್ವೆಲ್ದಾಗ ಇನ್ನರ್ ಚೇಸಿಂಗ್ ಬಿಟ್ರೆ ಡಬಲ್ ಚಾರ್ಜ್ ಆಗ್ತದ. ಒಬ್ಬ ಭಕ್ತ ಬಡತನ ಪರಿಸ್ಥಿತಿ ಬೋರ್ ಹೊಡೆದಿದ್ದ, ಇನ್ನರ್ ಚೇಸಿಂಗ್ ಹಾಕಾಕ ಆಗುದಿಲ್ರಿ ನನಗ, ಹೆಂಗ್ ಮಾಡ್ಬೇಕಂತ ಭಕ್ತಿದಿಂದ ಬೇಡ್ಕೊಂಡ್ ಹೋಗಿ ತೋಟದಾಗ ಬೋರ್ ಹೊಡೆದ್ರ ಎಲ್ಲಾ ಕಡೆ ರೌಂಡ್ ಮುನ್ನೂರು ಫೂಟಿಗೆ ಇನ್ನರ್ ಚೇಸಿಂಗ್ ಹಾಕ್ಸ್ಕೊಂಡಾವ. ಅವನಲ್ಲಿ ಮುನ್ನೂರ ಐವತ್ತು ಫೂಟ್ ಆದ್ರೂ ಇನ್ನರ್ ಚೇಸಿಂಗ್ ಇಲ್ಲ, ಹಂಗ ನೀರು ಬಗೀತದ. ಅಂತ ಶಕ್ತಿ ಎಲ್ಲೈತೆ ಅಂತ ಕೇಳಿದ್ರೆ ಅದ ಅಮೋಘಸಿದ್ಧ ಮಲ್ಲಿಕಾರ್ಜುನಲ್ಲಿದ. ಮತ್ ಇನ್ನೊಂದು ತೂಕ ಇಲ್ಲಿ ತುಲಾಭಾರ ಅಂದ್ರೆ ತೂಕ ತೂಕ ರೊಕ್ಕ ಇಟ್ಟು ಮಾಡ್ತಿರ್ತಾರ ತುಲಾಭಾರ ಅಂದ್ರೆ. ಇಲ್ಲಿ ತುಲಾಭಾರದೊಳಗೆ ಸಿದ್ದಪ್ಪ ಮಹಾರಾಜ್ರ ಕುಣ್ಸ್ಯಾರ, ನಾನೇ ಅದನ್ರಿ ಇಲ್ಲೇ, ನೀವೆಲ್ಲ ನೋಡಿದಿರಿ. ಈಚೆ ಕಡೆ ಏನ್ ಮಾಡ್ತಾರ ಅಂದ್ರೆ ಹಣ ಹಾಕ್ತಿದ್ರು. ಹಣ ಹಾಕಿದೊಳಗ ಅಜ್ಜಾರಿಗೆ ಒಮ್ಮೆ ಹಾಕಿದ್ರು, ಸುಮಾರು ಎಷ್ಟು ಇದ್ದು ಅಂತ ಕೇಳಿದ್ರೆ ಅದು ಎಷ್ಟು ಕೆಜಿನ ಹಾಕಿದ್ರು. ಆ ಕೆಜಿ ಹಾಕಿದಾಗ ಒಮ್ಮೆ ತೂಕ ಮಾಡಿದೊಳಗ ಎಷ್ಟಿದ್ದು ಅಜ್ಜ ಮತ್ತೊಮ್ಮೆ ತೂಕ ಮಾಡೋ ಮುಂದ ನಾಲ್ಕು ಕಿಲೋ ಕಡಿಮೆ ಆಗಿದ್ದ. ಮತ್ತೊಮ್ಮೆ ತೂಕ ಮಾಡೋ ಮುಂದೆ ಎರಡು ಕಿಲೋ ಅದಕ್ಕಿಂತ ಹೆಚ್ಚಾಗಿದ್ದ. ಇದೆಲ್ಲ ಅವನ್ ಲೀಲಾಟ. ಅಂತ ಲೀಲಾಟದ ಪದ್ಯಗಳನ್ನು ಹೊತ್ತೇರುತಕ ಇವ್ರು ಹಾಡ್ತಾರೆ. ನಾಲ್ಕು ಮಂದಿ ಅವತಾರ ಅವಧೂಸಿ ದೇವೇಂದ್ರ ಬಿಳಿ ಅನ್ಸಿದ ಆಚಾರ್ಯಗಳು ಸುಮನ ಮತ್ತೆ ಕಡಿ ಹುಟ್ಟು ಕಣ್ಣು ಮತ್ತೆ ತಾಯಿ ಒಬ್ಬಕ್ಕಿ ಜನ್ನವ್ವ ರೆಬಕವ್ವ ಅಂತ ಕರಿತೀವಿ. ಅಕ್ಕಿ ಮಕ್ಕಳ ಲೀಲಾಟದ ಇತಿಹಾಸ ಬಹಳ ಅದ್ಭುತಪೂರ್ವವಾಗಿ ನಮ್ಮ ಮುರುಘಾನೂರದ ಚಂದ್ರು ಮಾಸ್ತರ್ ಅವರು ಬಹಳ ಸುಂದರವಾಗಿ ಹಾಡ್ತಾರ. ಬಹುಶಃ ಅವ್ರ ಇನ್ನೂ ಕೈತಾಳ ತಗೊಂಡ್ಕೊಂಡಿಲ್ಲ, ನಮ್ಮನ್ನ ರಂಜಿಸಿಲ್ಲ, ನಾವು ಅವ್ರು ನೋಡ್ಬೇಕಾಗ್ಯದ. ಅಲ್ಲಿ ಯಾಕೆ ನಾವು ಹೋಗಿ ಕೂತೀವಿ ಅಂದ್ರೆ ನಿರ್ಣಾಯಕರಂದ್ರೆ ನಾನು ಇಲ್ಲಿ ವೇದಿಕೆ ಮೇಲೆ ಇರುದಿಲ್ಲ, ತಳಗು ಕೂತು ಯಾಕೆ ನೋಡ್ತಾನಂತ ಕೇಳಿದ್ರೆ ಅವ್ರ ಕಲೆಯನ್ನು ನೋಡ್ಬೇಕು. ಇಲ್ಲಿ ನೋಡಿಲ್ಲ, ಯೂಟ್ಯೂಬ್ದಾಗ ನೋಡಿವಿ, ಇನ್ನು ಕೆಲವೊಂದು ಕಾರ್ಯಕ್ರಮಗಳಾಗ ನೋಡಿವಿ. ಎಷ್ಟು ಚಂದ ಕೈತಾಳ ಬಾರಿಸ್ತಾರ. ಮನವಿ ಮದುಗೊಂಡ ಮಹಾರಾಜರ ಬಂದು ನಲಗ ಮಾಡಾಕತ್ತಾರ ನೆನಬೇಕು. ಅಂತ ನಲಗದ ದಾಟಿ ಯಾರಿಗೆ ಸಿಕ್ಕತ್ತೆ ಅಂತ ಕೇಳ್ರೆ ಅದು ಮುರುಘಾನೂರ್ ಚಂದ್ರು ಮಾಸ್ತರ್ ಸಿಕ್ಕದ. ಇನ್ನು ಕೋಗಿಲೆ ಕಂಠದಂಗ ಹಾಡ್ತಕ್ಕಂಥ ಅದು ಕಂಠ ಯಾರಿಗೆ ಸಿಕ್ಕತ್ತೆ ಅಮೋಘ ಸಿದ್ಧ ಮಠ ಮನ್ಯಾಗ ಅಂದ್ರೆ ಕುಂಬಾರಳ ನಿಂಗಪ್ಪನಾಗ ಸಿಕ್ಕದ. ಲಯ ಯಾರಿಗೆ ಸಿಕ್ಕತ್ತೆ ಅಂತ ಕೇಳಿದ್ರೆ, ಮಾತ ಲಯ ಯಾರಿಗೆ ಸಿಕ್ಕತ್ತೆ ಅಂತ ಕೇಳಿದ್ರೆ ಅದು ಮುರುಘಾನೂರ್ ಚಂದ್ರು ಮಾಸ್ತರ್ ಸಿಕ್ಕತ್ತೆ ಅಂತ. ಬಹಳ ಅಭಿಮಾನದಿಂದ ಒಂದ್ಸಾರಿ ಚಪ್ಪಾಳೆ ತಟ್ಬೇಕು. ಎಲ್ಲರಿಗೂ ಲಯ ಸಿಕ್ಕಿಲ್ಲ, ಮಾಳಕೋಟೆ ಲಕ್ಷ್ಮಣಗೆ ಲಯ ಸಿಕ್ಕದ, ಕುಂಬಾರ ನಿಂಗಪ್ಪ ಕಂಠ ಸಿಕ್ಕದ. ಮಾತಿನ ಮುತ್ತು ಲಯ ಎರಡನ್ನ ಹಿಡ್ಕೊಂಡವ್ರು ಯಾರಂತ ಕೇಳ ಮುರುಘಾನೂರು ಚಂದ್ರು ಮಾಸ್ತರ್ ಅದಾರ. ಈ ನಮ್ಮ ಮಾಳಿಗರಾಯನ ಮೇಳದೊಳಗ ಕಂಚಿನ ಕಂಠದೊಂದಿಗೆ ಹಾಡಿದವ ಇಂಗಳೇಶ್ವರ ಶಿರ್ಸಲ್ ಬಂಟಾಗಿ ಹೋದ, ಅರಬಾಟ್ಲೆ ಹಾಡಿದವ ಅರಟಾಳ ಕಲ್ಮೇಶ ಆಗಿ ಹೋದ. ಇಂಥ ನೂರಾರು ಮೇಳಗಳ ಬಹುಶಃ ಹಾಲು ಮತದ ಸೇವೆಯನ್ನು ಮಾಡ್ಲಿಕ್ಕತ್ತಿದಾವು. ತಾವೆಲ್ಲರೂ ಶಾಂತ ರೀತಿಯಿಂದ ಈಗ ದಾನದ ಬದ್ದಲ್ ಮಾತಾಡ್ತಾರೋ ಧರ್ಮದ ಬದ್ದಲ್ ಮಾತಾಡ್ತಾರೋ ಒಂದು ಉದಾಹರಣೆ ಸಂಧಿಗೆ ಒಂದೊಂದು ಕೊಡಬೇಕು. ಇವ್ರು ಏನು ಕೊಡ್ತಾರಲ್ಲ ಆ ಉದಾಹರಣೆ ನಾವು ನೀವೆಲ್ಲರೂ ನೆನಪಿಡ್ಬೇಕು. ದಾನದ ಬದ್ದಲ್ ಮಾತಾಡ್ರೆ ಇವತ್ತು ಕೂತಿರ್ತಕ್ಕಂಥ ಜನ ಎಲ್ಲ ನಾಳೆ ನಿಮಗೆ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಆದ್ರೂ ನಾವು ದಾನ ಮಾಡ್ಬೇಕಪ್ಪ ಅನ್ನುವಂಗ ಮಾತು ಮಾತಾಡ್ಬೇಕು. ಧರ್ಮ ಹಿಡಿದು ಮಾತಾಡಿದ್ರೆ ನಾಳೆ ಮುಂಜಾನೆ ಎದ್ದು ಅಂದ್ರೆ ಹೊತ್ತು ಮುನುಗುತಕ ಧರ್ಮದಿಂದ ಯಾವ್ದಾದ್ರು ಒಂದು ಕಾರ್ಯ ಮಾಡಿ ನಾವು ಯಶಸ್ವಿ ಆಗ್ಬೇಕಂತ ಹೇಳಿ ಅಂತ ಒಳ್ಳೆಯ ಉದಾಹರಣೆಗಳನ್ನು ಕೊಟ್ಟು ತಾವು ಹೊತ್ತಿರ್ತಕ್ಕ ಇದನ್ನ ನೆರವೇರಿಸ್ಕೊಂಡು ಹೋಗ್ಬೇಕು. ಈ ನಿಮ್ಮ ಗಾಯನ ಸಂಘಕ್ಕೆ ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಅವರಿಗೆ ನಮ್ಮ ಬೀರೇಶ್ವರ ಕೋಆಪರೇಟಿವ್ ಬ್ಯಾಂಕದ ಮ್ಯಾನೇಜರ್ ಸಾಹೇಬರಾಗಿರ್ತಕ್ಕಂಥ ಸಿರ್ಸಲನ್ನ ಹೊಸಟ್ಟಿಯವರು ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಅದೇ ತೆರನಾಗಿ ಬೀರದೇವರ ಪೂಜಾರಿಗಳು ಮುಗುಳು ಕೊಡದವರು ಅವರು ಕೂಡ ಎಟಕಕ ಇಪ್ಪತ್ತೈದು ರೂಪಾಯಿ ಕೊಟ್ಟಿದ್ದಾರೆ. ಈ ಎಲ್ಲ ಹಣವನ್ನು ಸ್ವೀಕಾರ ಮಾಡ್ಕೊಂಡು ಒಂದು ಚಾಲ ಹಾಡಿ ಪ್ರಾರಂಭ ಮಾಡಿ ಮಧ್ಯದೊಳಗೆ ದಾನದ ಬದಲು ಮಾತಾಡ್ತಿರೋ ಧರ್ಮದ ಬದಲು ಮಾತಾಡ್ತಿರೋ ಮಾತಾಡಬೇಕು. ನಿಮ್ಮ ಎದುರಾಳಿ ಸಂಘದವ್ರು ನೀವು ಬಿಟ್ಟದನ್ನ ಹಿಡ್ಕೋತಾರಂದ್ರೆ ಆಕೆ ಸಣ್ಣಕ್ಕೆ ಅದಾಳ, ಆಕೆ ಹಿಡಿದು ನೀವು ಬಿಡ್ಬೇಕಾಗಿತ್ತು, ಆದ್ರೆ ವೇಳೆ ಇಲ್ಲ. ಅದಕ್ಕಾಗಿ ನೀವು ಯಾವ್ದು ಮಾತಾಡ್ತೀರಿ ಮಾತಾಡ್ರಿ. ಆ ತಂಗಿಗೆ ಸರಳ ಬರ್ತಕ್ಕಂಥ ವಿಷಯ ಇಟ್ಟಿದ್ದೀನಿ ನಾ ಇವತ್ತು. ಯಾಕಂತ ಕೇಳಿದ್ರೆ ಆ ಸುಳ್ಳ ಯಾವ್ದಾದ್ರು ಒಂದು ಗಳಸು ಶ್ರೇಷ್ಠ ಉಳಿಸು ಶ್ರೇಷ್ಠ ಅನ್ನೋದು ನಮ್ಮದಿಗೆ ತಿಳಿಯಂಗಿಲ್ಲ. ಅದು ನಿಮ್ಮ ನಿಮ್ಮ ಒಳಗೆ ಬೇಡ, ಒಟ್ಟು ಎರಡೂರಿಗೆ ತಿಳಿಬೇಕು. ಅಂತ ವಿಷಯವನ್ನು ಏನ್ ಮಾಡೀವಿ ಅಂದ್ರೆ ಇಟ್ಟಿವಿ.
ಹೌದು ಹೌದು.
ನಮ್ಮ ನಿರ್ಣಾಯಕರಾಗಿರ್ತಕ್ಕಂಥ ಆತ್ಮೀಯ ಹಿರಿಯ ಕಲಾವಿದರು, ಹಿರಿಯ ಜೀವಿಗಳು ನಮ್ಮ ಗಂಟಿ ಸರ್ ಇಡಕಲ್ ಅವರಿಗೆ ಕೂಡ ಪ್ರೀತಿ ವಾತ್ಸಲ್ಯದಿಂದ ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು ಬಹುತೇಕ ಆ, ಗಂಟಿ ಸರ್ ಎಲ್ಲಿ ಬರ್ತಾರ ಅಲ್ಲಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಸ್ತಾರನ್ನುವಂಥ ವಿಚಾರ ಮನೋಭಾವನೆ ಇಟ್ಟುಕೊಂಡು ಪ್ರೀತಿ ವಾತ್ಸಲ್ಯದಿಂದ ಇವತ್ತಿನ ದಿವಸ ಎಲ್ಲ ಕಡೆ ಅವರು ಹಂಗೆ ಮಾಡ್ಕೊಂಡು ಬರ್ತಾರೆ ಕಾರ್ಯಕ್ರಮ. ಇವತ್ತೂ ಕೂಡ ಈ ಗ್ರಾಮಕ್ಕೆ ಬಂದು ಈ ಕಾರ್ಯಕ್ರಮ ಎರಡೂ ಮ್ಯಾಳಿನ ಕಾರ್ಯಕ್ರಮ ಯಶಸ್ವಿಯಾಗಿ ಅವರು ನಡೆಸಿಕೊಳ್ಳಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ಯಾರಪ್ಪ ಅವರು ಆ ಪುಳ್ಳಿಕಣ್ಣ ಪೂಜಾರಿ ಸಾಕಿನ ನಮ್ಮ ಬಸವಾಡ ಗ್ರಾಮದ ಹಿರಿಯರು ಕೂಡ ಆ, ಈ ಕಮಿಟಿ ನಿರ್ಣಾಯಕರು ಆ, ಗಂಟಿ ಸರ್ ಅವರು ಹೊತ್ತು ಹೊಂಡತನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಳ್ಳಿ ಅನ್ನುವಂಥ ಮನೋಭಾವನೆ ಇಟ್ಟುಕೊಂಡು ಆ, ಆ ಒಂದೂರ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಸ್ವತಃ ನಮ್ಮ ಸರ್ಗಳ ಸ್ವೀಕಾರ ಮಾಡ್ಬೇಕಂತೇಳಿ ಒಂದು ವಿನಂತಿ ಇರುತ್ತದೆ.
ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ ಮುಂದೆ ಕಟ್ಟಿಯುವುದು ಬುತ್ತಿ ಶಿವನಲ್ಲಿ ಸರ್ವಜ್ಞ ಭುಕ್ತಿಯಂತೆ. ಪುಂಡ್ಲಿಕನ ಪೂಜಾರಿ ಅವರು ಕೂಡ ಗಂಟಿ ಸರ್ಗೆ ಹೋಗಿ ಮುಟ್ಲ ತಿಳಿದು ಒಂದೂರ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಅವ್ರು ಮಾಡ್ತಕ್ಕಂಥ ಕಾಯಕದಲ್ಲಿ ಹುಲಜಂತಿ ಮಾಳಿಗರಾಯ ಅರಕರಿ ಅಮೋಘಸಿದ್ಧ, ಅದೇ ತೆರನಾಗಿ ಅಪ್ಪಾಜಿ ವಡಿಯ ಹಾಲ್ಸಿದ ಕಡೋಳಿ ಇಟ್ರಾಯ ಕ್ವಾನಗುರು ಕರ್ಸಿದ್ದ ಮುಣ್ಣುಗನೂರದ ಮಾಳಿಂಗರಾಯ ಧನ್ಯದ ಉಲ್ಲತ್ತ ಸಿರಿ ಸಂಪತ್ತು ಕೊಟ್ಟ ಅವ್ರ ಜೀವನ ಸುಖ ಶಾಂತಿ ನೆಮ್ಮದಿಯಿಂದ ಆನಂದ ಸಾಗರದಲ್ಲಿ ಸಾಗಲಿ ತಂದ ಆ ನೂರ ಐವತ್ತು ರೂಪಾಯಿನ ಸ್ವೀಕಾರ ಮಾಡಿ ಈಗ ಪದ್ಯವನ್ನು ಪ್ರಾರಂಭ ಮಾಡಬೇಕು.
ಹೌದು.
ಮಧ್ಯದೊಳಗೆ ಚಂದ್ರ ಮಾಸ್ತರ್ ಮಾತಾಡಿದರೆ ಜನ ಎಲ್ಲ ಹೌದು ಹೌದು ಅಂದಿರ್ಬೇಕಂತಕ್ಕಂಥ ವಿಚಾರ ಹೇಳ್ತಾ ಇದ್ದೇನೆ.
ಬೆಸ್ಟ್ ಬೆಸ್ಟ್ ಸಂತೋಷ. ಹಾ, ತಾವೆಲ್ಲ ಸ್ವಲ್ಪ ಸಮಾಧಾನ ವಹಿಸಬೇಕಾ. ಆ ಹಿರಿಯರು ಹನುಮಂತಣ್ಣ ಪೂಜಾರಿ ಇವರಾದರೂ ಕೂಡ ಪ್ರೀತಿ ವಾತ್ಸಲ್ಯದಿಂದ ಇಪ್ಪತ್ತೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಆ ಆ ಸಾಕಿನ ಮಾರಾಯಣಪುರ ಇವರಾದರೂ ಕೂಡ ಪ್ರೀತಿ ವಾತ್ಸಲ್ಯದಿಂದ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಸೋಮಲಿಂಗ ಮೋಕ್ಷಿತ ಮದನ ಮಲಕಾರ್ಸಿದ್ದ ವೀರ ಮಲಕಾರ್ಸಿದ್ದ ಜಗದ್ಗುರು ರೇವಣ ಸಿದ್ಧ.